ಮತ್ತೆ ಇಲ್ಲದ್ರ ರೈತರಿಗೆ ಅಂತ ಧೈರ್ಯ ಐತಿ ನೋಡ್ರಿ, ಅಷ್ಟು ಧೈರ್ಯ ಯಾರಿಗೆ ಇಲ್ಲ. ಮತ್ತೆ ಇಲ್ದ್ರ ನಮ್ಮ ಪಪ್ಪ ಒಂದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತೊಗೊಂಡಾರ್ರಿ. ಕೆಲಸ ಎಲ್ಲ ಪೂರ್ಣ ನಡೆದೈತ್ರಿ ಅಣ್ಣ. ಈ ಟ್ರ್ಯಾಕ್ಟರ್ ಇಲ್ಲದ ಎರಡು ಲಕ್ಷ ತೊಗೊಂಡೈತ್ರಿ. ಟೋಟಲ್ ಇಲ್ಲದ್ರ ಮೂರು ಲಕ್ಷ ರೂಪಾಯಿ ಖರ್ಚು ಐತ್ರಿ ಟ್ರ್ಯಾಕ್ಟರ್. ಜೈ ಸಿ ಆರ್ ಎಮ್ ಎಲ್ಲರಿಗೂ. ಇಲ್ಲ ಬೆಳಿಗ್ಗೆ ಎಂಬೋಳಿಗೆ ಏನು ಮೇವಿಲ್ಲ ಆಗಿತ್ರಿ, ಅದಕ್ಕೆ ನಾ ಮತ್ತು ಅನ್ನ ಇಲ್ಲದ್ರೆ ಮೇವು ಮಾಡ್ಕೊಂಡವು. ಪಪ್ಪ ಮತ್ತು ನಾ ಬರ್ತವ್ರಿ ಕಾಯಂ ಮೇವು ಮಾಡಕ್ಕೆ. ಆದ್ರೆ ಪಪ್ಪ ಇಲ್ಲದ್ರೆ ಸ್ವಲ್ಪ ಆರಾಮ್ ತಪ್ಪಿತ್ರಿ, ಅದಕ್ಕೆ ಪಪ್ಪ ಮನ್ಯಾಗಿದ್ರು, ಅದಕ್ಕೆ ನಾ ಮತ್ತು ಅನ್ನ ಬಂದವು. ಈಗ ಇಲ್ಲದ್ರ ಮತ್ತೆ ಇಲ್ಲಿ ಚೌಕಿ ಮುರ್ಕೊಂಡ್ರಿ ಆತ, ಆಡುಗು ಚೌಕಿ ಮುರ್ಕೊಂಡ್ರಿ. ಅದಾಗ ನಾ ಮಾಡಿದ ಹೊಲಕ್ಕೆ ಹೋಗಿ ಅನಿವಲ್ ಐತ್ರಿ, ಅನಿವಲ್ ನೋಡ್ಬೇಕ್ರಿ ಎಷ್ಟು ದೊಡ್ಡ ಬಂದೈತಿ ಅಂತ. ಮಾಡಿದ ಹೊಲಕ್ಕೆ ಭಾಳ ಸೈತ್ ಹೋಗಿ ಎಲ್ಲ ಅಲ್ಲಿ ನೋಡ್ರಿ ಆತ. ಅನಿವಲ್ ಎಟ್ ಬಂದೈತಿ ನೋಡ್ರಿ, ಉದ್ದೆಲ್ಲ ಬಂದೈತೆ. ಅನಿವಲ್ ಕಡ್ಕೊಂಡ್ರಿ ಆತ. ಒಂದು ಎರಡು ಮಿಂಟೆ ನಾಲ್ಕು ಹೋಗಟ್ಟು ಕಡ್ಕೊಂಡ ಹೋಗೊಂಡ್ರಿ. ಈಗ ಇಲ್ದ್ರ ಅಲ್ಲಿ ಬಾಳಿಕೆ ಹೊಲ್ದಾಗ ಚೌಕಿ ಎಲ್ಲ ಮುರ್ಕೊಂಡ್ರಿ. ಇಲ್ಲದ್ರ ಮಾಡಿ ಪಟ್ಟಿಗೆ ಬಂದಾವ ಇಲ್ಲಿ. ಅನಿವಲ್ ಸ್ವಲ್ಪ ಕಡ್ಕೊಂಡ್ರಿ ಆತ. ಒಂದು ನಾಲ್ಕು ಸೂಂಡ್ ಕಡ್ಕೊಂಡ್ರಿ, ಮೊಟ್ಟೆ ಮೊಟ್ಟೆ ಸೂಂಡ್ ಕಟ್ಕೊಂಡ್ರಿ. ಕಡ್ದ ನಾಲ್ಕು ಸೂಂಡ್ ಐತ್ರಿ ಸಾಕ್ರಿ. ನಾಳೆ ತಗೋ ಹೋಗ್ತಿದ್ದೆ, ಮತ್ತು ನಾಳೆ ಬರ್ಕ್ ಬರ್ತೇನೆ ಅಂತ. ಕಟಿಗೆ ಐತೆ ನೋಡ್ರಿ. ಇದೆಲ್ಲ ಪೂರ ಅನಿವಲ್ ಐತ್ರಿ. ಮತ್ತು ಇದು ಭೀ ಚೌಕಿ ಇಲ್ಲಿ ಭೀ ಐತ್ರಿ. ಅದ್ರ ಅಲ್ಲಿ ತಾತ ಓದೈತ್ರಲ್ಲ, ಏನ ಬಿ ಇದೇನ ಮತ್ತು ದೊಡ್ಡದು ಬ್ಯಾಗಿಲ್ಲ, ದೊಡ್ಡದಾಗ ನಾ ಐತಿನಿ ಮುರಿಗೆ ಬರ್ತೇನೆ ಅಂತ. ಈಗ ಮೂ ಮೊನ್ನೆ ನಮ್ಗೆ ಕಡ್ಕೊಂಡಿದ್ರಿ, ಮ್ಯಾಗಿನ ತುತ್ತಿದೆ ಎಲ್ಲ ಕಡ್ಕೊಂಡು ಹೋಗೈತಿ. ದಂಡಿಗೆಲ್ಲ ಹೊಡಿಕಿದ್ದೆ ಬಡಿಲ್ರಿ ನೋಡ್ರಿ. ಕಬ್ಬೆಲ್ಲ ಈ ಥರ ಬಂದೈತಿ ನೋಡ್ರಿ, ಮಾಡಿದ ಕಬ್ಬರಿ ಅದ. ಮಳೆ ಇಲ್ಲಿ ಐತ್ರಿ, ಸ್ವಲ್ಪ ಮಳೆ ನೀರು ಬಂದು ನಿಲ್ತಾರೆ ಪೂರ ತುಂಬಿಸಿ ತುಂಬಿಸಿ ಬಂದು ನಿಂತ ಹಿಂಗೆ ಒಮ್ಮೊಮ್ಮೆ ಹಿಂಗೆ ಇದಾಯ್ತು ನೋಡ್ರಿ, ಇದನ್ನ ಹೊಡ್ಕೊಂಡು ಹೋಗ್ತಾರೆ ನೀರು. ಒಮ್ಮೆ ತೋರ್ಸ್ಯಾನ ನಿಮ್ಗೆ ವಿಡಿಯೋದಾಗ ರೀ. ಪೂರ ಎಲ್ಲ ನೀರು ಹಿಂಗೆ ಹೊಡೆದು ಹಿಂಗೆ ಹೊಂಟಿರ್ತಾವ್ರಿ. ಮಳೆ ಬತ್ತ ತಗೋರಿ, ಇದು ಪೂರಾ ಏನು ಡ್ರೈನ್ ಐತೆ ನೋಡ್ರಿ, ಡ್ರೈನ್ ಹಿಂಗೆ ನೀರು ಹೊಳಿಗತ್ಲೆ ನೀರು ಹರಿಕತಿರ್ತೀರಿ, ಹಳ್ಳಗತ್ಲೆ ನೀರು ಹರಿತೈತಿ. ರೈತರ ರಾಜಾನ ಅವ್ರ ನೋಡ್ರಿ ಹೆಂಗ್ ಹೊಂಟ್ಯಾನ ನೋಡ್ರಿ. ಆ ಪೂರ ಕಡಕ್ಕದಾಗ ಮಂದೆಲ್ಲ ಯಾರು ಗಾಡಿ ಎಲ್ಲ ತೊಗೊಂಡ್ರು ಸೈಡ್ ನೋಡ್ಕಾರಿ ಎಲ್ಲರೂ, ಕಾರ್ ಗಾಡಿಯವ್ರ ಬೈಕ್ದವ್ರ ಎಲ್ಲ ವಿಡಿಯೋ ಮಾಡ್ಕೋತ ಮಾತಾಡ್ಕೋತ ಹೊಂಟ್ಯಾನ್ರಲ್ಲ. ಅದಕ್ಕೆ ಈಗಿಲ್ಲದ್ರ ಟೈಮ್ ಹನ್ನೊಂದುವರೆ ಎಲ್ಲ ಆಗಿತ್ರಿ. ಮನೆ ಮನೆಗೆ ಹೋಗಿ ಎಲ್ಲ ಫ್ರೆಶ್ ಆಗೊಂಡ್ರಿ ಅಂತ. ಇನ್ನ ನಾಷ್ಟಾ ಬಿ ಇಲ್ರಿ ಬೆಳಿಗ್ಗೆ ಅಂತ ಯಾನೇ ಇಲ್ಲ ನೋಡಿ, ಡೈರೆಕ್ಟ್ ಊಟನ ಮಾಡೋದು. ಮತ್ತೆ ಇಲ್ಲದ್ರ ರೈತರಿಗೆ ಅಂತ ಧೈರ್ಯ ಐತಿ ನೋಡ್ರಿ, ಅಷ್ಟು ಧೈರ್ಯ ಯಾರಿಗೆ ಇಲ್ಲ, ಯಾರಿಗೆ ಬಿ ಇಲ್ಲ ರೈತರ ಧೈರ್ಯ. ನೋಡ್ರಿ ಹೆಂಗ್ ಹೊಂಟಿವ್ ಅಣ್ಣ ತಮ್ಮ. ಅಣ್ಣ ಇಲ್ದ್ರ ಗಾಡಿ ಹೊಡಿಕಾರಿ, ತಮ್ಮ ಇಲ್ಲದ್ರ ನೋಡ್ಕೊಂಡು ಹೋಯ್ದ. ಈಗಲ್ದ್ರ ಮನಿ ಬಂದ ಎಮ್ಗಳು ನೀರೆಲ್ಲ ಕುಡ್ಸೋತ್ರಿ, ನೀರೆಲ್ಲ ಕುಡ್ಸಿನು. ಮತ್ತೆ ಇಲ್ದ್ರ ನಮ್ಮ ಪಪ್ಪ ಒಂದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತೊಗೊಂಡಾರ್ರಿ. ಸಾಕು ಟ್ರ್ಯಾಕ್ಟರ್ ತೊಗೊಂಡ ಅದ್ನ ರಿಪೇರಿ ಬಿಟ್ಟಾರಿ ಸಾಂಗ್ಲಿಗೆ. ಅದ್ನಿಲ್ದ್ರ ಏನೋ ನಿಮ್ಗೆ ತೋರಿಸಿಲ್ಲ, ತೋರಿಸ್ಬೇಕಂತ ಹೇಳ್ತನು. ಅದ್ರದ್ರ ಅದೇನು ಹೇಳ್ತಾನ್ರಲ್ಲ, ಮೊದಲೊಮ್ಮೆ ಹೊಸ ಟ್ರ್ಯಾಕ್ಟರ್ ತೊಗೊಂಡಿರ್ತೆ, ಅದರ ಸೆಕೆಂಡ್ ಹ್ಯಾಂಡ್ ತೊಗೊಂಡಿತ್ತು. ಅದನ್ನ ಇವಾಗ ಸ್ವಲ್ಪ ಏನಾದ್ರು ಚೇಂಜಸ್ ಮಾಡ್ಸೋಲ್ಲ ಬಿಟ್ಟಿದಾರು ಸಾಂಗ್ಲಿ ಈಗ ರಿಪೇರಿ ಸಲುವಾಗಿ. ರಿಪೇರಿ ಸಲುವಾಗಿ ಮತ್ತು ಕಲರ್ ಭೀ ಮಾಡೋದೈತ್ರಿ. ಮೊದಲು ರಿಪೇರಿ ಬಿಟ್ಟಿದ್ವಿ, ರಿಪೇರಿ ಆಗ ನೈನ್ ಕಲರ್ ಮಾಡೋದೈತಿ. ಅದಕ್ಕಿಲ್ಲದ್ರೆ ಇವತ್ತು ಹೋಗಿ ಬರೋಣ್ರಿ ಅಂತ. ಇಲ್ಲ ಟೈಮ್ ಮೇವೆಲ್ಲ ತೊಗೊಂಬರ್ಬೇಕಾದ್ರೆ ಹನ್ನೆರಡು ಗಂಟೆ ಐತ್ರಿ, ಮಧ್ಯಾಹ್ನ ಹನ್ನೆರಡು ಗಂಟೆ. ಏನಿಲ್ದ್ರ ಊಟ ಮಾಡ್ರತೆ, ಇವೆಲ್ಲ ತಯಾರಾಗಿದ್ದಾನೆ ಫುಲ್ಲ. ಊಟ ಆಟ ಮಾಡೋಣ್ರಿ, ಊಟ ಮಾಡಿ ಹೋಗೊಂಡ್ರತೆ ನೋಡ್ರಿ. ಟೈಮ್ ಎಲ್ಲ ಸಿಗ್ತದೆ ರೀ. ಸಾಂಗ್ಲಿಯಾಗ ಗಣಪತಿಗಳೆಲ್ಲ ಡೆಕೋರೇಷನ್ ಮಸ್ತ್ ನೆಕ್ಸ್ಟ್ ಲೆವೆಲ್ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ ರೀ. ಅದೆಲ್ಲ ನಿಮ್ಗೆ ತೋರಿಸ್ತೇನಂತ, ಅದ್ರ ಮೇಲೆ ನೋಡೋರಂತ. ಇವಾಗ ಇಲ್ಲದ್ರ ಫೋನ್ ಅಂದ್ರೆ ಇಲ್ಲ ಸಾಂಗ್ಲಿಗೆ ಮೆಕ್ಯಾನಿಕ್ ಅಂಗಡಿ ಐತೆ ನೋಡ್ರಿ. ಟ್ರಾಕ್ಟರ್ ರಿಪೇರಿಗೆ ಬಿಟ್ಟಿದ್ರಲ್ಲ ಅಲ್ಲಿ ಬಂದವ್ರಿ ನೋಡಿ. ಎಲ್ಲ ಟ್ರಾಕ್ಟರ್ ರಿಪೇರಿಗೆ ಅದ ನೋಡ್ರಿ ಎಲ್ಲ ಪೂರ. ಮತ್ತು ಇಲ್ದ್ರ ನಮ್ಮ ಟ್ರಾಕ್ಟರ್ ಇಲ್ಲಿ ನಾವು ಜಾಯಿಂಡಿಯರ್ ಹೊಸ ಟ್ರಾಕ್ಟರ್ ಇದೆ. ಎಲ್ಲ ಪೂರ ಎಲ್ಲತ್ರ ಎಲ್ಲ ಬಿಚ್ಚಿದಾರೆ ರೀ. ಯಾಕಂದ್ರೆ ಎಲ್ಲ ಪೂರ ಮತ್ತೊಮ್ಮೆ ನಮಗೆ ಹೆಂಗೆ ಬೇಕಂಗೆ ಆ ಥರ ರಿಪೇರಿ ಮಾಡ್ಕೊಂಡು ಒಂದು ಕಲರ್ ಎಲ್ಲ ಪೂರ ಒಂದು ಹೊಸ ಕಲರ್ ಮಾಡ್ತಿದ್ವಿ ಪೂರ ಎಲ್ಲ ರೀ. ಮೊದಲು ರಿಪೇರಿ ಎಲ್ಲ ನಡೆದೈತ್ರಿ, ಇವೆಲ್ಲ ಹೊಸ ತಯಾರು ಮಾಡ್ಕೊಚಿದ್ರಿ. ಇದೆಲ್ಲ ಪದ್ಧತಿ ರೀ, ಇವೆಲ್ಲ ವೆಲ್ಡಿಂಗ್ ಮಾಡ್ಕೊಂಡು ತಯಾರು ಮಾಡ್ಕೊಂಡು ನೋಡ್ರಿ. ಇನ್ನೂ ಕೆಲಸ ಭಾಳ ಐತ್ರಿ ಇದ್ರದ. ಮುಂದಿನೂ ಎಲ್ಲ ನೋಡಿ ಇದೆಲ್ಲ ಪೂರ ಎಲ್ಲ ಪೂರ ಈ ವೀಕ್ ಐತ್ರಿ ಅದ. ಇದೆಲ್ಲ ಇದ್ರ ಮಾಡಿ ರಿಪೇರಿ ಮಾಡ್ಕೊಂಡು ಆಮೇಲೆ ಇದ್ರ ಮ್ಯಾಗ ವ್ಯಾನ್ ಅದ ನೋಡ್ರಿ. ಪೈಲಾಗನವ್ರಿಗೆ ಮನೆ ಒಂದು ಟ್ರಾಕ್ಟರ್ ಐತ್ರಲ್ಲ ಅರ್ಜುನ್, ಅದನ್ನ ಪೂರ ಹೆಂಗೆ ಕಲರ್ ಮಾಡಿದ್ರು ಮಹೀಂದ್ರ ರೀ, ಆ ಥರ ಇದು ಭೀ ಕಲರ್ ಆಗುತ್ತೆ ನೋಡ್ರಿ. ಫುಲ್ ಎಲ್ಲ ಕಲರ್ ಹಚ್ಚಿ ಇದೆಲ್ಲ ಪೂರ ಆಗನ ಕಲರ್ ಹಚ್ಚನ ಮಸ್ತ್ ನೆಕ್ಸ್ಟ್ ಲೆವೆಲ್ ಕಾಣಿಸ್ತೈತಿ. ಇಲ್ಲಿ ಐತಿ ನೋಡ್ರಿ ನಮ್ಮ ಹೊಸ ಟ್ರ್ಯಾಕ್ಟರ್ ಹಂಗೆ ಐತಿ. ಕೆಲಸಗಳೆಲ್ಲ ಭಾಳ ಐತಿ ದೊಡ್ಡದಿಲ್ಲ. ಇದ್ರ ಬ್ಯಾಟ್ರಿ ಇಲ್ಲಿ ಐತಿ ನೋಡ್ರಿ. ಅದು ನಮ್ಮದು ಐತಿ ನೋಡ್ರಿ. ನಮ್ಮದು ಬ್ಯಾಟ್ರಿ ಇಲ್ಲದ್ರ ಇಲ್ಲಿ ಐತ್ರಿ, ಅಲ್ಲಿ ಮನ್ಯಾಗ ಐತ್ರಲ್ಲ ಅದ್ರ ಬ್ಯಾಟ್ರಿ ಇಲ್ದತ್ರ ಇದು ಸೈಡ್ಗೆ ಐತಿ. ಇದ್ರ ಬ್ಯಾಟ್ರಿ ಇಲ್ದತ್ರ ಇಲ್ಲಿ ಮುಂದೆ ಐತಿ. ಅವು ಒಳಗಿನ ನಟ್ ನೋಡ್ರಿ, ಅವು ನಟ್ ಬಾದಾಗಿದಾವ್ರಿ. ಅಂದ್ರೆ ಜಾಮ್ ಆಗಿದಾವು, ಹೊಂಡ ಬಲ ಬೇರಿ ಎಲ್ಲ ಇದನ್ನ ಕೊಯ್ದವು. ಅದಕ್ಕೆ ಅವತ್ತು ನಾ ಮಿಷನ್ ಅದನ್ನ ಸುಟ್ಟು ಇದ್ರ ಮಾಡಿ ತೆಕ್ಕಿದ್ರಿ. ಅವ್ನು ತೆಗೊಂಡ್ರಿ ಅತ್ತ ಅವತ್ತನ್ನ ತೆಗದ ಮತ್ತೆ ಹೊಸ ನಟ್ ಬೇಕ್ರಲ್ಲ ಅವತ್ತ. ಇಲ್ಲೇ ಮಾರ್ಕೆಟ್ ಇದ್ರಿ ಮುಂದೆ, ಮಾರ್ಕೆಟ್ ಹೋಗಿ ತೊಗೊಂಬಂದ್ರಿ ನಟ್ ನೋಡಿ. ಹೊಂಟಿತ್ ನೋಡ್ರಿ ಪೂರ ಬಡ್ದ ಹೆಂಗೆ ತಿಕ್ಕ ನೋಡ್ರಲ್ಲ. ಬಿಸಿ ಇದ್ರ ಅದು ಪೂರ ಎಲ್ಲರ ಕೈ ಹಚ್ಚಿದ್ರು ಕೈ ಸುಟ್ಟು ಹೋದಿತ್ತು.
गाळापूरला कसं करायचं काय?
ನಟ್
वेल्डिंग
नाही नाही, फुल टाईट करायचं ते
ಹೊಂಟಿತ್ ನೋಡ್ರಿ
टाईट करून वेल्डिंग मारायचं.
काय नसतं. हा, ते.
ಅಲ್ಲಿ ನಟ್ ಪೂರ ಹೊಂಟಿತ್ ನೋಡ್ರಿ. ಪೂರ ನಟ್ ಮುರಿದ ಬತ್ರ ನೋಡಿ ಮುರ್ಕೊಂದೆಲ್ಲ. ಏನ ಬೇಕು ಕಾದಿದ್ರ ಪೂರ ಕೈ ಹಚ್ಚಿರ್ತ ಕೈ ಸುಟ್ಟು ಹೋದಿತ್ತು. ನಟ್ ತೆಗಿತಿರದ ಅಚ್ಚಿ ಒಂದು ಜಾಂಬಿದ್ರಿ, ಅಚ್ಚಿ ಒಂದು ತೆಗಿತಾರು. ಅವೆರಡು ತೊಗೊಂಡ ಇಲ್ಲಿ ಮಾರ್ಕೆಟ್ಗೆ ಹೋಗಿ ತೊಗೊಂಡ್ ಬರೋಣ್ರಿ ಅಂತ ಎರಡು ನಟ್ಗಳು ಹೊಸ. ಮತ್ತು ಇದ್ರ ಟ್ರಾಕ್ಟರ್ ಈ ಥರ ಕಾಣಿಸ್ತೈತಿ, ಅದು ನಾರ್ಮಲ್ ತಿಳ್ಕೊಬೇಡ್ರಿ. ಎಲ್ಲ ಪೂರ ಎಲ್ಲ ವರ್ಕ್ ಆಗಲ್ರಿ, ಪಚ್ಚ ಕಾಣಿಸ್ತೈತಿ ಟ್ರಾಕ್ಟರ್. ನೆಕ್ಸ್ಟ್ ಲೆವೆಲ್ ನೀವು ಗುರ್ತು ಬಿಡಲ್ರಿ, ಆ ಥರ ಆ ಥರ ಆತೈತಿ ಟ್ರಾಕ್ಟರ್. ಕೆಲಸ ಎಲ್ಲ ಪೂರ ನಡೆದೈತ್ರಿ ಅಣ್ಣ. ಹೊಸ ನಟ್ ಬೇಕಾಗಿದ್ರಲ್ಲ ತೊಗೊಂಡು ಬಂದು ರೀ. ಟೋಟಲ್ ಇದ್ರೆ ಎರಡು ಥರ ಬೇಕಾ ತೊಗಿದ್ರಿ. ಆದ್ರೆ ಅಲ್ಲಿ ನಟ್ ಚಲೋ ಇದ್ದವಣ್ಣ, ಎಲ್ಲ ಎಲ್ಲ ನಟ್ ಚೇಂಜ್ ಮಾಡಿರ್ತಾರೆ. ಎಷ್ಟು ನಟ್ ಅದ ನೋಡ್ರಿ ಕೆಳಗೆ ಎಲ್ಲ ಕೆಲ ನಟ್ ತಂದವ್ರಿ. ಟೋಟಲ್ ಇದ್ರ ಹದಿನಾರು ನಟ್ ತೊಗೊಂಡಾರ್ರಿ. ಹದಿನಾರು ನಟ್ ಎಲ್ಲ ಚೇಂಜ್ ಮಾಡಿಸ್ಕೊತೀನಿ ನೋಡ್ರಿ ಎರಡು ಗಾಲಿ. ಕೆಲಸ ನಡೀತೈತಿ ನೋಡ್ರಿ. ಆ ಮ್ಯಾಗ ಸ್ವಲ್ಪ ಏನಾರ ಇದನ್ನ ಇದ್ರ ಬಾದಾಗೈತ್ರಿ ಇದನ್ನೆಲ್ಲ ಅದೆಲ್ಲ ವೆಲ್ಡಿಂಗ್ ಹೊಡ್ಕೊಂಡು ಪದ್ಧ ಸರಿ ಕವರ್ ಮಾಡ್ಕೊರಿ.
ಕವರ್ ಮಾಡಿ ಬನ್ನಾಲ ಆಯ್ತ್ರ ಟ್ರ್ಯಾಕ್ಟರ್ ಮತ್ತು ಮಾನ್ಸ್ಟರ್ ಟ್ರ್ಯಾಕ್ಟರ್ ರೆಡಿ. ಮತ್ತೊಂದು ಮಾನ್ಸ್ಟರ್ ಟ್ರ್ಯಾಕ್ಟರ್ ಸೀಸನ್ ಸಲುವಾಗಿ ಚಲೋ ಮಾಡ್ಕಿದ್ರಿ ಇದ ಪೂರ. ಇದು ಬಿಟ್ಟು ಟ್ರ್ಯಾಕ್ಟರ್ ಸೀಸನ್ ಕರೆ, ಅದು ಬಿಟ್ಟು ಸೀಸನ್ ಕ, ಎರಡು ಸೀಸನ್ ಕ ಟ್ರ್ಯಾಕ್ಟರ್ ಇದು ನೋಡ್ರಿ ಅಂತ. जा कुठे ठेवायचे नट आहे नट ते ट्रॅक्टरच्या खालीच. ಇದಷ್ಟು ತಯಾರೈತ್ರಿ, ಅದ್ರ ತಯಾರಿ ಅದಸ್ಕೋ ಫುಲ್ ಫಿಟ್ ಐತಿ. ಇದಷ್ಟು ತಯಾರೈತೆ ನನ್ನ ಸೀಸನ್ಗೆ ಎರಡು ಟ್ರ್ಯಾಕ್ಟರ್ ರೆಡಿ. ಇದು ಸೀಟಲ್ಲಿ ನೋಡಿದ್ರೆ ಇದು ಭೀ ಹೊಸದಾಕಿದ್ರಿ. ಹೊಸದಾಕಿದ್ಕೆ ಇಟ್ಟಾಗ ಗಾಣಿ ಐತೆ ಅಂದ್ರೆ ಅವರೆಲ್ಲ ಇದು ಕೆಲಸ ಮಾಡೋ ಅದ್ರ ಮೇಲೆ ತಿರುಗಾಡ್ತಾರಲ್ಲ, ಚಪ್ಪಲ್ ಒಂದು ಬುಟ್ಟೆಲ್ಲ ಇಡ್ತಾರೆ ಅದ್ರ ಮ್ಯಾಗಾಲ, ಅದ್ರ ಸಲುವಾಗಿ ಗಾಣಿ ಐತ್ರಿ ಅದ. ಸೀಟ್ ಬಿ ಎಲ್ಲ ಪೂರ ಹಾಕಿದ್ ನೋಡ್ರಿ. ಈಚೆ ಕಡೆದೆಲ್ಲ.
फायबर बी रिपेअर केलं म्हणून सांगा.
ಹಾಂ ತೇಜ್ दाखवायला येतं काय काय केलंय म्हणून. ಇಲ್ಲ ಮುಂದಿನ ನೋಡ್ರಿ, ಇದು ಬಾದ ಆಗಿದ್ರು ಸ್ವಲ್ಪ ನಿಮ್ಗೆ ಏನಿಲ್ಲ. ಇದು ಮುಂದಿನ ಇದು ರಿಪೇರ್ ಮಾಡ್ಕೊಂತಾರೆ ಫೈಬರ್ದು
नाही किती बारा कोणाच्याकडे मिळणार आहे?
ಪೈಪ್ ಒಂದು ಬೇಕಾಯ್ತ್ರಿ, ಅದು ಪೈಪ್ ಸಿಗೋತು ಎಲ್ಲಿ? ಈ ಫೋನ್ ಪೂರ ಸಾಂಗ್ಲಿದಾಗ ಎಲ್ಲ ಕಡೆ ತಿರುಗಾಡಿ ಬಂದ್ರು, ನಮಗೆ ಬೇಕಾಯ್ತು ಆ ಥರದ ಪೈಪ್ ಸಿಗೋತು. ಇಲ್ಲ ಟ್ರಾಕ್ಟರ್ ಕೆಲಸ ಐತೆ ನೋಡ್ರಿ, ಅದೆಲ್ಲ ಪೂರಾ ಮುಗಿಬೇಕಂದ್ರೆ ಏನ್ರ ಯಾರು ತಾಸು ಹತ್ತೈತ್ರಿ. ಅದಕ್ಕೆ ಅಷ್ಟೋ ತನಕ ಇಲ್ಲಿ ಚಾ ಎಲ್ಲಾರ ಏನ್ರ ಕೊಡ್ರಿ ಆತ. ಚಾ ಇಲ್ರಿ ನೋಡ್ರಿ, ಬೇರೆ ಏನ್ರ ಸಿಗ್ತಾನ. ಗಾರ್ ಕೆಟ್ಟ ಕಾಯಿಲೆ ಹಾಕಿದ್ರಿ, ಗಾರ್ ಏನು ಸಿಗ್ತೈತೆ ನೋಡ್ರಿ, ಗಾರ್ ಕೊಡ್ರಿ ಆತ. ಲಸ್ಸಿ ತೊಗೊಂಡಿದ್ರಿ ನಂಗೆ ಮತ್ತು ಮಾಮಾಗ ಎರಡ, ತಿರುಗಿ ಮಾಮಾಗ ಕುಡ್ದು ಬಿಲ್ ಬಿ ಕೊಡ್ಕಾದ್ರು ಅವ್ರಿಗೂ ಕೊಟ್ರಿ. ಈ ಟ್ರಾಕ್ಟರ್ ಇಲ್ಲದ ಎರಡು ಲಕ್ಷ ತೊಗೊಂಡಿತ್ರಿ. ಮತ್ತು ಈಗ ಪೂರಾ ರಿಪೇರಿ ಎಲ್ಲ ಮಾಡಿ ಕಲರಿಂಗ್ ಎಲ್ಲ ಆಯ್ತಾ ತಗೋರಿ. ಲಾಸ್ಟ್ ಫೈನಲ್ ಅಂದ್ರೆ ಮತ್ತೆ ಒಂದು ಲಕ್ಷ ಖರ್ಚು ಆಯ್ತಿ. ಟೋಟಲ್ ಇಲ್ಲದ್ರೆ ಮೂರು ಲಕ್ಷ ರೂಪಾಯಿ ಖರ್ಚು ಐತ್ರಿ ಟ್ರಾಕ್ಟರ್. ಅಂದ್ರೆ ಎರಡು ಲಕ್ಷ ತಂದದ ಒಂದು ಲಕ್ಷ ಖರ್ಚ. ಇಲ್ಲದ್ರೆ ಇದು ಇಲ್ಲಿ ಸ್ವಲ್ಪ ಏನಾರ ಪ್ರಾಬ್ಲಮ್ ಇದ್ರೆ ಅದೆಲ್ಲ ಸೊ ಮಾಡಿದ್ದು ರಿಪೇರಿ ರೀ ಶುರುವಾದ ಮಾಡ್ಕೊಂಡೈತಿ. ಅದನ್ನ ಬಿಟ್ರೆ ಇಲ್ಲಿ ಮ್ಯಾಗಿನ ಮ್ಯಾಗಿನ ಏನ ಇದು ವೆಲ್ಡಿಂಗ್ ಅದೆಲ್ಲ ಇದ್ದು ಇದೆಲ್ಲ ಆತಿತ್ರಿ. ಮತ್ತೆ ಇಲ್ದ್ರೆ ಇದು ಕಲರಿಂಗ್ ಆಯ್ತು ನೋಡಿ, ಇದು ಬೇರೆ ಕಡೆ ಮಾಡಿದ್ರಿ. ಮತ್ತೆ ಇಲ್ಲಿ ಸಾಂಗ್ಲ್ಯಾಗ ಮಾಡಿದ್ರಿ ಬೇರೆ ಕಡೆ, ಅದು ಕಲರಿಂಗ್ ಎಲ್ಲ ಆತಿ. ಇದು ಒಂದೇ ಟ್ರಾಕ್ಟರ್ ಇಲ್ರಿ ಇಲ್ರಿ ನೋಡ್ರಿ, ಅಲ್ಲೊಂದು ಐತ್ರಿ, ಅಲ್ಲೊಂದು ಐತಿ, ಇಲ್ಲೊಂದು ಟ್ರಾಕ್ಟರ್ ಸಣ್ಣ ಟ್ರಾಕ್ಟರ್ ಐತಿ. ಮತ್ತೆ ಇಲ್ಲಿ ಎರಡು ಟ್ರಾಕ್ಟರ್ಗಳ್ದು. ಆ ಟ್ರಾಕ್ಟರ್ ನಾನು ನಾರ್ಮಲ್ ಇದು ಬಿಡ್ರಿ. ಇಲ್ಲಿ ಹುಳ್ಗ ಟ್ರಾಕ್ಟರ್ ನೋಡ್ರಲ್ಲೇ ಯಾವ ಥರ ಆಗಿದೆ. ಇಲ್ಲಿ ನಮ್ಮ ನಮ್ಮ ಅಂತ ಐತಿ ನೋಡಿದ್ರಿ, ಮಹೀಂದ್ರ ಅರ್ಜುನ್, ಇದು ತ್ರಿಬಲ್ ಫೈವ್ ಐತ್ರಿ ನೋಡ್ರಲ್ಲ. ಇದು ಪೂರಾ ಎಲ್ಲ ಜಂಗ್ ತಿಂದ ಹಂಗೈತೆ ತೂತೆಲ್ಲ ಬಿತ್ರಿ. ನಮ್ಮದಂತರ ಏನ ಮಾನ್ಸ್ಟರ್ ಮಾನ್ಸ್ಟರ್ ಇದ್ದಂಗೆ ಐತ್ರಿ ನೋಡ್ರಿ. ಪೂರಾ ಎಲ್ಲ ಅಕ್ಕ ಹೋಗಿತ್ತು ನೋಡ್ರಿ. ಇಲ್ಲೊಂದು ಐತಿ ನೋಡಿ ಟ್ರಾಕ್ಟರ್, ಪೂರಾ ಎಲ್ಲ ಇದು ಮ್ಯಾಗಿಂದೆಲ್ಲ ಪೂರಾ ತೆಗ್ದಾರ ನೋಡ್ರಿ. ಒಳಗೆ ಇರ್ತ ನೋಡ್ರಿ ಟ್ರಾಕ್ಟರ್ದಲ್ಲಿ. ಯಾತ್ರ ಅಂಬಲ್ಲ ನಮಗೂ ಗೊತ್ತಿಲ್ಲ ಇದ್ರ ಬಗ್ಗೆ ಏನಷ್ಟು ಇದಲ್ರಿ. ಇದ್ರ ಬಹುಶಃ ಎಣ್ಣೆದು ಐತ್ರಿ ಅದ, ಎಣ್ಣೆದ್ರಿ. ಇದು ಮ್ಯಾಗ ಹೋಗಿ ಬಿಡ್ದ. ಮತ್ತು ಇಲ್ದ್ರಿ ಇವು ಲೈಟ ಏ ಇಲ್ಲ ಎಣ್ಣೆದಲ್ರಿ ಅದ, ಎಣ್ಣೆದು ಐತ್ರಿ ಖರೆ. ಇದು ಯಾರ ಬೇರೆ ಐತಿ ಸಿಸ್ಟಮ್. ಓಪನ್ ಆಗ್ತೈತೆ ಇಲ್ಲ ಆಗುಲ್ರಿ ನೋಡ್ರಲ್ಲ. ಇಂಜನ್ ಎಷ್ಟು ದೊಡ್ಡದಿರ್ತೀರಿ ಒಳಗೆ ನೋಡಿ ನೋಡಿ ವಿಚಾರ ಮಾಡ್ರಿ. ಎಲ್ಲ ಕಬ್ಬಿನ ಲೋಡ್ ಇರ್ತಿ ನೋಡ್ರಿ, ಹಿಂದಲ್ಕ ಕಬ್ಬಿನ ಡಬ್ಬಿ ಬಿತ್ರನು ರೀ ಇಂಜನ್ಲ್ಕ ಹೊಳಲತ್ತರಿ. ಅಂದ್ರೆ ಅಷ್ಟು ವಜ್ಜೆ ಇರ್ತೀರಿ ಇಂಜನ್, ಟ್ರಾಕ್ಟರ್ದ ಇಂಜನ್.
ನೋಡ್ರಿ ಈ ಥರ ಐತೆ ನೋಡಿ ಒಳಗೆಲ್ಲ. ಈಗಲ್ರ ಇಲ್ಲಿ ಹಿಂದಿನ ನಾಟಕ ಕುಣ್ಸ್ಕೊತಿದ್ರು, ಅವು ನಾಟಕ ತೊಗೊಂಡಿದ್ರಲ್ಲ, ಅವಿಲ್ಲಿ ನಾಟಕ ಕುಣ್ಸ್ಕೊತಿದ್ರು ರೀ. ಅವು ನಾಟಕ ಕುಣ್ಸಿದ್ರಿ ಮತ್ತೆಲ್ಲ ಇದನ್ನ ಬಿಚ್ಚೈತ್ರಿ. ಇಲ್ಲಿ ನೋಡಿದ್ ಬಿಚ್ಚೈತ್ರಿ, ಅದನ್ನ ಕುಣ್ಸ್ತು. ಅವಾಗ ಇಲ್ಲಿದ್ರ ಒಂದು ನಟ್ ಇಲ್ಕ ಫುಲ್ ಕಾವಿ ಕಾವೇರಿತ್ರಿ. ಅದಿಲ್ದ್ರ ಕಟ್ ಮಾಡಿತ್ರಲ್ಲ, ಅದು ಕಾವೇರ್ತ್ರಿ ಪೂರ. ಅದು ಕೈ ಹಚ್ಚಿನ್ರಿ ನೋಡ್ಲಿ ಪೂರ ಇದು ಬಟ್ ಸುಡಿತ್ರಿ. ಭಾಳ ಸತ್ತಿಲ್ರಿ. ಇವು ಎರಡು ಬಟ್ಟಿಗೆ ಹಚ್ಚೈತ್ರಿ, ಇದೊಂದು ಬಟ್ಟಿಗೆ ಮತ್ತೊಂದು ಬಟ್ಟಿಗೆ. ಜರ ಖರೆ ಚಿಟ್ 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 ಮಾಡೋದು. ಇಲ್ಲಿದ್ರ ಈ ರೊಕ್ಕಲ್ಲೇ ನೀರು ತೊಗೊಂಬಂದ್ರದ್ದು, ಕುಡಿಗೆ ನೀರು ಇಲ್ರಿ ಇಲ್ಲಿ, ಕೆಟ್ಟ ನೀರು ಇದಾವು. ಮುಂದೆ ಅಂಗಡಿ ಇದ್ರೆ ಅಲ್ಲಿ ಹೋಗಿ ಕುಡಿಗೆ ನೀರು ತೊಗೊಂಬರ್ತೀವಿ ಎರಡು ಲೀಟ್ರದ್ದು. ನೀನು ರಾತ್ರಿ ಬರ್ ಲೇಟ್ ಐತೆ, ವ್ಲಾಗ್ ಏನು ಮಾಡೋಕ್ಕಾಗಲಿಲ್ಲ. ಇದನ್ನ ವ್ಲಾಗ್ ಎಲ್ಲ ಎಂಡ್ ಮಾಡ್ತಾ ಅಂತಾರೆ. ವ್ಲಾಗ್ ಎಲ್ಲ ಚಾನಲ್ಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತೂ ಮುಂದೆ ಹಿಡಿದಾಗ ರಾಧೆ ರಾಧೆ.